ಕೆಆರ್ಎಸ್ ಅಚ್ಚುಕಟ್ಟು ಪ್ರದೇಶದ ಎಲ್ಲ ನಾಲೆಗಳಿಗೆ ಕೂಡಲೇ ನೀರು ಹರಿಸುವಂತೆ ಆಗ್ರಹಿಸಿ ರೈತ ಸಂಘದ ವತಿಯಿಂದ ನೂರಾರು ರೈತರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಭೀಕರದ ಬರಗಾಲದ ಬೇಸಿಗೆಯಲ್ಲಿ ರೈತಕುಲ ಸಂಪೂರ್ಣವಾಗಿ ಬೆಂದು ಹೋಗಿದೆ. ಇದೀಗ ಎಲ್ಲ ಬೆಲೆಗಳನ್ನು ಏರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರ ರೈತರ ಬದುಕನ್ನೇ ಕಸಿದುಕೊಳ್ಳುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಟಾರ್ ಚಂದ್ರು ಎಂಬುವವರಿಗೆ ವಿಸಿ ನಾಲೆ ಕಾಮಗಾರಿ ನೀಡಿದ್ದು, ಕಾಮಗಾರಿ ಪ್ರಕ್ರಿಯೆ ಕುಂಟುತ್ತಾ ಸಾಗಿದೆ. ಕಾಮಗಾರಿ ನೆಪವೊಡ್ಡಿ ಸರ್ಕಾರ ನಾಲೆಗಳಿಗೆ ನೀರು ಹರಿಸದೆ ಸರ್ಕಾರ ನಾಟಕವಾಡುತ್ತಿದೆ. ಅಧಿಕಾರಕ್ಕೆ ಬರುವ ಮುಂಚೆಯೇ ಒಂದು ಹೇಳಿ ಇದೀಗ ಅಧಿಕಾರಕ್ಕೆ ಬಂದ ಮೇಲೆ ಮತ್ತೊಂದು ಹೇಳುತ್ತಿರುವುದಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಕೇಂದ್ರ ಸರ್ಕಾರ ಬರ ಪರಿಹಾರ ಕೊಡುತ್ತಿಲ್ಲ ಎಂದು ಬೊಬ್ಬೆ ಹೊಡೆಯುತ್ತಿದ್ದರು. ಅವರು ಕೊಟ್ಟ ಬಳಿಕವೂ ಇವರು ರೈತರಿಗೆ ನೀಡದೆ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳುತ್ತಿದೆ. ಅಧಿಕಾರಕ್ಕೆ ಬರುವ ಮುನ್ನ ಮೇಕೆದಾಟು ಯೋಜನೆ ಮಾಡಿಯೇ ತೀರುವುದಾಗಿ ಹೇಳಿತ್ತು. ಇದೀಗ ಅದರ ಮಾತೇ ಇಲ್ಲ ಎಂದು ಕಿಡಿಕಾರಿದರು. ಇದೀಗ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಮಾಡಿ ದಿನನಿತ್ಯ ಬಳಕೆಯ ವಸ್ತುಗಳು, ಕೃಷಿ ಪರಿಕರಗಳ ಬೆಲೆಯನ್ನು ಹೆಚ್ಚು ಮಾಡಿದೆ. ಎಲ್ಲೆಡೆ ಬೆಲೆ ಏರಿಕೆ ಮಾಡಿ ಸುಲಿಗೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಜೊತೆಗೆ ನಾಲೆಗೆ ನೀರು ಬಿಡದೆ ನಾಟಕವಾಡುತ್ತಿರುವುದಾಗಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್, ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜೇಶ್ ಗೌಡ ನೇತೃತ್ವದಲ್ಲಿ ನೂರಾರು ರೈತರು ಪ್ರತಿಭಟನೆ ನಡೆಸಿದರು.
ಒಟ್ಲಾಕ್ಬೇಕು. ಇನ್ನು ಕಾಮಗಾರಿ ನೋಡ್ಕೊ ಬಂದು ಇನ್ನು 20 ಕಿಲೋಮೀಟರ್ ಪೂರ್ಣ ಪ್ರಮಾಣದಲ್ಲಿ ನಮ್ಗೆ ನೀರು ಎತ್ತಬೇಕು ಅಂತಂದ್ರೆ ಉಸ್ತುವಾರಿ ಮಂತ್ರಿ ಹೇಳ್ತಾರೆ, ಇನ್ನು ಕೆಲವೇ ದಿನದಲ್ಲಿ ನೀರು ಎತ್ತೀವಿ, ಕಾಮಗಾರಿ ಆಗದೆ ಇದ್ರು ನೀರು.
ನಾಲೆಗಳಿಗೆ ನೀರು ಹರಿಸ್ಬೇಕು. ಉಸ್ತುವಾರಿ ಮಂತ್ರಿಯವರು ಇನ್ನು 10 ದಿವಸದಲ್ಲಿ ನೀರು ಕೊಡ್ತೀವಿ ಅಂತ ಈಗಾಗಲೇ 4-5 ದಿವಸ ಆಯ್ತು ಹೇಳಿ, ಅಲ್ಲಿ ನಾಲೆ ರಿಪೇರಿ ನಡೀತಾ ಇದೆ, ಅರ್ಧಂಬರ್ಧ ರಿಪೇರಿ ಆಗಿದೆ, ಕಳಪೆ ಕಾಮಗಾರಿ ಆಗಿದೆ. ನಾವೆಲ್ಲ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಆದ್ದರಿಂದ ಏನು ನಾಲೆ ರಿಪೇರಿನ ನಿಲ್ಲಿಸಿ ಏನು ರೈತರಿಗೆ ಬೆಳೆ ಮಾಡಬೇಕು. ಇವಾಗ ಇವರು ಆಗಸ್ಟ್ ನೀರು ಬಿಟ್ಟರೆ ಬೆಳೆ ಮಾಡೋಕ್ಕಾಗಲ್ಲ ರೈತರು. ಹೀಗೆ ಬೆಳೆ ಮಾಡೋ
ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಏನಿವತ್ತು ಟ್ರಯಲ್ ಬ್ಲಾಸ್ಟ್ ಅನ್ನೋ ವಿಚಾರನ ಕನ್ನಂಬಾಡಿ ಕಟ್ಟೆ ಸುತ್ತನೆ ಮಾಡ್ತಾ ಇರೋದ್ರಿಂದ ಏನು ನ್ಯಾಯಾಲಯ ನಿಷೇಧ ಮಾಡಿದರೂ ಕೂಡ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬ್ಲಾಸ್ಟಿಂಗ್ ಮಾಡಬಾರ್ದು ಅಂತ ನೀರಾವರಿ ಇಲಾಖೆ ಮತ್ತು ಗಣಿ ಇಲಾಖೆಯ ಮತ್ತು ದೊಡ್ಡ ಗಣಿ ಮಾಲೀಕರ ದಂಧೆ, ಗಣಿ ಮಾಲೀಕರ ಹಣಕ್ಕೆ ಇವರು ಜೋತು ಬಿದ್ದು ರಾಜ್ಯಾಡಳಿತ.